أعوذ بالله من الشيطان الرجيم.
ನಾನು ಅಲ್ಲಾಹನ ಶರಣ ಕೇಳುತ್ತೇನೆ ಶೈತಾನಿನಿಂದ ಉಳಿಯಲು.
بسم الله الرحمن الرحيم.
ಅಲ್ಲಾಹನ ಹೆಸರಿನಿಂದ ಪ್ರಾರಂಭಿಸುತ್ತೇನೆ, ಅವನು ದಯಾಳು ಕರುಣಾಮಯಿ.
الله لا إله إلا هو الحي القيوم.
ಅಲ್ಲಾಹ್ ಅವನನ್ನು ಹೊರತುಪಡಿಸಿ ಆರಾಧನೆಗೆ ಅರ್ಹರು ಯಾರೂ ಇಲ್ಲ. ಅವನು ಸದಾ ಶಾಶ್ವತ ಜೀವಂತನು, ಎಲ್ಲರ ನಿಯಂತ್ರಕನು.
لا تأخذه سنة ولا نوم.
ತೂಕಡಿಕೆಯಾಗಲಿ ನಿದ್ರೆಯಾಗಲಿ ಅವನಿಗೆ ಬಾಧಿಸುವುದಿಲ್ಲ.
له ما في السماوات وما في الأرض.
ಆಕಾಶಗಳಲ್ಲಿರುವ ಮತ್ತು ಭೂಮಿಯಲ್ಲಿರುವ ಎಲ್ಲವೂ ಅವನದೇ.
من ذا الذي يشفع عنده إلا بإذنه.
ಅವನ ಅಪ್ಪಣೆ ಇಲ್ಲದೆ ಅವನ ಸನ್ನಿಧಿಯಲ್ಲಿ ಶಿಫಾರಸು ಮಾಡಬಲ್ಲವರು ಯಾರು?
يعلم ما بين أيديهم وما خلفهم.
ಅವನು ಅವರ ಮುಂದಿರುವ ಮತ್ತು ಹಿಂದಿರುವ ಎಲ್ಲವನ್ನೂ ಬಲ್ಲನು.
ولا يحيطون بشيء من علمه إلا بما شاء.
ಅವನ ಇಚ್ಛೆ ಇಲ್ಲದೆ ಅವನ ಜ್ಞಾನದ ಯಾವ ಅಂಶವನ್ನು ಗ್ರಹಿಸಲು ಅವರಿಗೆ ಸಾಧ್ಯವಿಲ್ಲ.
وسع كرسيه السماوات والأرض.
ಅವನ ಕುರ್ಸಿ ಆಕಾಶಗಳನ್ನು ಮತ್ತು ಭೂಮಿಯನ್ನು ಆವರಿಸಿಕೊಂಡಿದೆ.
ولا يؤوده حفظهما.
ಅವುಗಳ ರಕ್ಷಣೆಯು ಅವನನ್ನು ದಣಿಸುವುದಿಲ್ಲ, ಆಯಾಸಗೊಳಿಸುವುದಿಲ್ಲ.
وهو العلي العظيم.
ಅವನು ಅತ್ಯುನ್ನತನು, ಮಹಾಮಹಿಮನು.